ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾನಿವತ್ತು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ನೋಡಿ, ಫೆಬ್ರವರಿ 14ರಂದು ವಸಂತ ಅಂದರೆ ವಸಂತ ಪಂಚಮಿ ಅಂತ ಸರಸ್ವತಿ ದೇವಿಗೆ ವಿಶೇಷವಾದ ಪೂಜೆ ಆರಾಧನೆನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಸಹ ನಿಮ್ಮ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದಬೇಕು, ಹೆಸರು ಮಾಡಬೇಕು, ಕೀರ್ತಿ ಪಡಿಬೇಕು, ಮತ್ತು ನಿಮ್ಮ ಮಕ್ಕಳು ಎಲ್ಲದರಲ್ಲೂ ನಂಬರ್ 1 ಸ್ಥಾನ ಪಡಿಬೇಕು ಅನ್ನೋ ಅಭಿಲಾಷೆ ನಿಮ್ಮಲ್ಲಿದ್ದರೆ ತಂದೆ ತಾಯಿಗಳು ಮುಖ್ಯವಾಗಿ ನೀವು ಈ ದಿನಗಳಲ್ಲಿ ಅಂದರೆ ನೀವು ಇಷ್ಟು ದಿನ ಯಾವ ರೀತಿ ಪೂಜೆ ಪುನಸ್ಕಾರ ಮಾಡ್ತಿದ್ದೀರೋ ಗೊತ್ತಿಲ್ಲ, ಆದರೆ ಆ ವಸಂತ ಪಂಚಮಿ ದಿನ ಒಂದು ದಿನನಾದ್ರೂ ನೀವು ಮಕ್ಕಳಿಗೆ ಅವತ್ತಿನ ದಿನ ಮಕ್ಕಳ ಕೈಯಲ್ಲಿ ವಿಶೇಷವಾದ ಪೂಜೆ ಅನುಷ್ಠಾನನ ಖಂಡಿತವಾಗ್ಲೂ ಮಾಡಿಸಿ. ಯಾಕಂದರೆ ನೀವು ಅವತ್ತಿನ ದಿನ ನೀವು ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸೋದ್ರಿಂದ ಅಥವಾ ಮಂತ್ರಗಳನ್ನ ಹೇಳ್ಸಿ ನೀವು ಹೇಳ್ಕೊಟ್ಟು ಆ ಮಂತ್ರಗಳನ್ನ ಮಕ್ಕಳ ಕೈಯಲ್ಲಿ ಹೇಳ್ಸೋದ್ರಿಂದ ಅವರಿಗೆ ವಾಕ್ಚಾತುರ್ಯ ಅನ್ನೋದು ಸಿದ್ಧಿ ಆಗುತ್ತೆ. ಯಾಕಂದರೆ ಕೆಲವೊಂದು ಮಕ್ಕಳುಗಳು ತೊದಲು ನುಡಿತಾ ಇರ್ತಾರೆ, ಕೆಲವೊಂದು ಮಕ್ಕಳುಗಳಲ್ಲಿ ವಿದ್ಯಾಭ್ಯಾಸದಲ್ಲಿ ಭಯ ಇರುತ್ತೆ, ಆತಂಕ ಇರುತ್ತೆ. ಆಮೇಲೆ ಕೆಲವೊಬ್ರು ಮಕ್ಕಳುಗಳು ಮುಕ್ತವಾಗಿ ಮಾತಾಡೋದಿಲ್ಲ, ಅಂದರೆ ಏನಾದರೂ ಒಂದು ಓದಬೇಕು ಅನ್ನುವಾಗ ಎದುರ್ಕೊತಾ ಇರ್ತಾರೆ, ನಾವು ಯಾವ ರೀತಿ ಓದಬೇಕು ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಅಂಥ ಟೈಮ್ಗಳಲ್ಲಿ ನೀವು ಸಾಧ್ಯವಾದಷ್ಟು ಅವತ್ತಿನ ದಿನ ನೀವು ವಸಂತ ಪಂಚಮಿ ದಿನ ಸರಸ್ವತಿನ ಆರಾಧನೆ ಮಾಡೋವಂಥದ್ದನ್ನ ದಯವಿಟ್ಟು ಮಾಡಿಸಿ. ಅದರಲ್ಲೂ ನೀವು ಅವತ್ತಿನ ದಿನ ನೀವು ಪೂಜೆಗೆ ಆರಾಧನೆ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಸರಸ್ವತಿ ಫೋಟೋ ಯಾವ ರೀತಿ ಇದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಹೇಳೋ ಅಂಥ ಸರಸ್ವತಿ ಫೋಟೋಗಳು ಎಲ್ಲಾದರೂ ನಿಮಗೆ ಅಂಗಡಿಗಳಲ್ಲಿ ಸಿಕ್ಕಿದ್ರೆ ದಯವಿಟ್ಟು ಆ ಥರದ ಫೋಟೋನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ನಿಮ್ಮ ಮಕ್ಕಳು ಓದೋ ಅಂಥ ಕೋಣೆಯಲ್ಲಿ ಈ ಥರದ ಫೋಟೋಗಳಿಟ್ಟಾಗ ಮಕ್ಕಳಿಗೆ ಅಭಿವೃದ್ಧಿ ಆಗುತ್ತೆ, ವಿದ್ಯಾಭ್ಯಾಸಕ್ಕೆ ತೊಡಕಾಗೋದಿಲ್ಲ. ಆಮೇಲೆ ಅವ್ರಿಗೆ ಯಾವಾಗಲೂ ನಾನು ಚೆನ್ನಾಗಿ ಓದಬೇಕು ಅನ್ನೋ ಗಮನ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಯಾವ ರೀತಿ ಫೋಟೋ ಅಂತ ಅಂದರೆ ನೋಡಿ, ಸರಸ್ವತಿ ದೇವಿ ವೀಣೆನ ನುಡಿಸ್ತಾ ಇರಬೇಕು, ಆದರೆ ಹಂಸದ ಮೇಲೆ ಕುತ್ಕೊಂಡಿರ್ಬೇಕಂದ್ರೆ ನಿಮಗೆ ಯಾವ ರೀತಿ ಹೇಳಿ ಹಂಸ ಇರುತ್ತಲ್ಲ, ಆ ಹಂಸದ ಮೇಲೆ ಸರಸ್ವತಿ ದೇವಿ ಕೂತ್ಕೊಂಡಿರ್ತಾರೆ. ಆ ಥರದ್ದು ಏನಾದರೂ ಫೋಟೋ ಸಿಕ್ಕಿದ್ರೆ ದಯವಿಟ್ಟು ಆ ಥರದ ಫೋಟೋನ ತಗೊಳ್ಳಿ, ಪರ್ಚೇಸ್ ಮಾಡಿ. ಅದರಲ್ಲೂ ನಾಳೆನೇ ನೀವು ಕೊಂಡ್ಕೊಳ್ಳಿ. ಅದನ್ನು ನೀವು ವಸಂತ ಪಂಚಮಿ ದಿನ ಪೂಜೆ ಮಾಡಿಬಿಟ್ಟು ನೀವು ನಿಮ್ಮ ಮಕ್ಕಳು ಓದೋ ಅಂಥ ರೂಮ್ಗೆ ಹಾಕಿ. ಆಮೇಲೆ ಇನ್ನೂ ಒಂದು ಫೋಟೋ ಇದೆ, ಸರಸ್ವತಿ ದೇವಿಯವರು ಬಂಡೆ ಮೇಲೆ ಕೂತ್ಕೊಂಡಿರ್ತಾರೆ. ಬಂಡೆ ಮೇಲೆ ಕೂತ್ಕೊಂಡು ಅದನ್ನು ವೀಣೆ ನುಡಿಸ್ತಿರೋ ಅಂಥ ಫೋಟೋನ ನೀವು ಸೆಲೆಕ್ಟ್ ಮಾಡಿ ನೀವು ಅದನ್ನು ನೀವು ಮಕ್ಕಳ ಕೈಲಿ ಪೂಜೆ ಮಾಡಿಸಿ ದೇವ್ರ ರೂಮಲ್ಲಿ ಹಾಕೋದ್ರಿಂದ ಖಂಡಿತವಾಗ್ಲೂ ಏಕಾಗ್ರತೆ ಅನ್ನೋದು ಬರುತ್ತೆ. ಯಾಕಂದರೆ ನೆನಪಿನ ಶಕ್ತಿ ಜಾಸ್ತಿ ಮಕ್ಕಳಲ್ಲಿ ಇರೋದಿಲ್ಲ. ಆಮೇಲೆ ಜಾಸ್ತಿ ಭಯ ಪಡ್ತಾ ಇರ್ತಾರೆ, ಆತಂಕ ಪಡ್ತಾ ಇರ್ತಾರೆ, ನನ್ಗೆ ಹೆಂಗೆ ಓದಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಆದರೆ ನಾವು ಕೆಲವೊಂದು ತಪ್ಪುಗಳನ್ನ ಪೇರೆಂಟ್ಸ್ಗಳು ಅಂದರೆ ತಂದೆ ತಾಯಿಗಳು ಮನೆಯಲ್ಲಿ ಮಕ್ಕಳಿಗೆ ಜಾಸ್ತಿ ಗಮನ ಕೊಟ್ಟಿರಲ್ಲ. ಯಾವಾಗಲೂ ನಾವು ನಮ್ಮ ಕೆಲಸದ ಒತ್ತಡದಲ್ಲಿ ನಾವು ನಮ್ಮದೇ ಆದಂಥ ಜೀವನದಲ್ಲಿ ಇರ್ತೀವಿ. ಆದರೆ ಅವತ್ತಿನ ದಿನ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ಅವ್ರಿಗೆ ಹೆಸರು ಸ್ಥಾನ ಮಾನ ಎಲ್ಲ ಕೊಡಬೇಕು ಅಂತಂದಾಗ ನಾವು ಕೆಲವೊಂದನ್ನ ಅವ್ರಿಗೆ ಅನುಕೂಲ ಆಗೋ ರೀತಿ ನಾವು ಆ ಕೋಣೆನ ನಾವು ಸಿದ್ಧತೆ ಮಾಡಿಕೊಟ್ಟಾಗ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೇನು ಮಾಡಬೇಕು ಅಂದರೆ, ಇನ್ನೂ ಒಂದು ಫೋಟೋ ಇರುತ್ತೆ, ಸರಸ್ವತಿ ದೇವಿಯವರು ಪೆನ್ನನ್ನು ಹಿಡ್ಕೊಂಡಿರ್ತಾರೆ, ಪುಸ್ತಕನ ಹಿಡ್ಕೊಂಡಿರ್ತಾರೆ. ಆ ಥರದ್ದು ಏನಾದರೂ ನಿಮಗೆ ಫೋಟೋ ಏನಾದರೂ ಸಿಕ್ಕಿದ್ರೆ ನೋಡಿ, ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ, ನನಗೆ ಗೊತ್ತಿರೋಷ್ಟು ಫೋಟೋ ಕಲೆಕ್ಟ್ ಮಾಡಿ ಹಾಕಿದ್ದೀನಿ. ಈ ಥರದ ಫೋಟೋಗಳು ನೀವು ನೋಡಿ ಸಿಕ್ಕಿದ್ರೆ ದಯವಿಟ್ಟು ತಗೊಂಡೋಗಿ ಪೂಜೆನ ಮಾಡಿಸಿಸಿ. ಅದರಲ್ಲೂ ನೀವು ಸರಸ್ವತಿ ದೇವಿಗೆ, ಅದರಲ್ಲೂ ವಸಂತ ಪಂಚಮಿ ದಿನ ನೀವು ಏನು ಮಾಡಬೇಕು ಅಂದರೆ, ಸರಸ್ವತಿ ದೇವಿಗೆ ಹಳದಿ ಬಣ್ಣ ಅಂದರೆ ಸಾವಂತಿಗೆ ಹೂಗಳಿಂದ ನೀವು ಯಥೇಚ್ಛವಾಗಿ ಪೂಜೆ ಮಾಡೋದ್ರಿಂದ ಸರಸ್ವತಿ ದೇವಿಗೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ನೀವು ಬಿಳಿ ಹೂವುಗಳು ಅಂದರೆ ಬಿಳಿ ಬಣ್ಣದ ಇರಬೇಕು, ಅಂಥ ಹೂಗಳನ್ನ ನೀವು ಮಕ್ಕಳ ಕೈಲಿ ಕೊಟ್ಟು ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸೋದ್ರಿಂದ ನಿಮಗೆ ನಿಮ್ಮ ಮಕ್ಕಳಲ್ಲಿ ಬುದ್ಧಿಮಾಂದ್ಯತೆ ಇದ್ದರೆ, ತೊದಲಿದ್ದರೆ, ಅಥವಾ ನಿಮ್ಮ ಮಕ್ಕಳಲ್ಲಿ ಭಯ ಆಗ್ತಾ ಇದ್ದರೆ ಅದೆಲ್ಲನೂ ಕೂಡ ಕ್ರಮೇಣ ದಿನ ದಿನ ಕ್ರಮೇಣ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ನೀವು ಈ ಥರದ ಪ್ರಯೋಗನ ಖಂಡಿತವಾಗ್ಲೂ ಮಾಡಬೇಕು. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಆದಷ್ಟು ನೀವು ಪೂಜೆ ಮಾಡೋಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಹೇಳ್ಕೊಟ್ಟು ಪೂಜೆನ ಮಾಡಿಸಿಸಿ. ಅವ್ರಿಗೆ ಮಾಡೋಕ್ಕೆ ಬರಲ್ಲ ಅಂತೇಳಿ ನೀವು ಆ ಮಕ್ಕಳಿಗೆ ಯಾವುದನ್ನು ಮಾಡೋಕ್ಕೆ ಬಿಡ್ದಲೇ ನೀವೇ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ಈಗ ಹೊಟ್ಟೆ ಹಸಿವಾಗಿದೆ ಅಂದಾಗ ನೀವು ಊಟ ಮಾಡಿದ್ರೆ ಅದು ನಿಮಗೆ ಮಾತ್ರ ಹೊಟ್ಟೆ ಹಸಿವು ನೀಗುತ್ತೆ. ಅದೇ ರೀತಿ ಮಕ್ಳಿಗೂ ನಾವು ಹೇಳ್ಕೊಟ್ಟು ಮಕ್ಳ ಕೈಲಿ ಮಾಡಿಸಿದಾಗ ಅವ್ರಿಗೂ ಹೊಟ್ಟೆ ತುಂಬುತ್ತೆ. ಅಂದರೆ ಮಾತಿನ ರೀತಿಲಿ ನಾನು ಹೇಳ್ತಿದ್ದೀನಿ, ಮಕ್ಕಳು ಸಹ ಶ್ರಮ ಪಡಬೇಕಾಗುತ್ತೆ. ಆ ಶ್ರಮ ಪಟ್ಟಾಗ ಮಾತ್ರ ಅವ್ರಿಗೆ ತಕ್ಕ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಮುಖ್ಯವಾಗಿ ನೀವು ಏನು ಮಾಡಬೇಕು ಅಂತಂದರೆ, ನೀವು ಅವತ್ತಿನ ದಿನ ವಸಂತ ಪಂಚಮಿ ದಿನ ಸಾಧ್ಯವಾದಷ್ಟು ಮಕ್ಕಳ ಕೈಲಿ ದಾನ ಧರ್ಮ ಮಾಡಿಸಿಸಿ. ಯಾಕಂದರೆ ನೀವು ಒಂದು ಬಡ ಮಕ್ಕಳಿಗೆ ನೀವೇನಾದರೂ ಒಂದು ವಸ್ತುನ ನೀವು ದಾನ ಮಾಡಿದ್ದೆ ಆದರೆ ಆ ಪುಣ್ಯ ನಿಮ್ಮ ಮಕ್ಕಳಿಗೆ ಎಷ್ಟೋ ಜನ್ಮದ ಕರ್ಮನ ಕಳೆಯುತ್ತೆ. ಯಾಕಂದರೆ ನಿಮ್ಮಲ್ಲಿ ನಿಮ್ಮ ಹತ್ರ 100 ರೂಪಾಯಿ ಇದ್ದರೆ ಅಟ್ಲೀಸ್ಟ್ ನೀವು ಒಂದು 10 ರೂಪಾಯಿನ ಬೇರೆಯವ್ರಿಗೆ ಕೊಡಿ. ಯಾಕಂದರೆ ನೀವು ಅದನ್ನು ಕೊಡೋದ್ರಿಂದ ಎಷ್ಟೋ ಬಡ ಮಕ್ಕಳಿಗೆ ಓದಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಆ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಒಂದು ಪೆನ್ನನ್ನು ಸಹ ತಂದುಕೊಡೋ ಶಕ್ತಿ ಇರಲ್ಲ, ಒಂದು ಬುಕ್ಕನ್ನು ತಂದುಕೊಡೋ ಶಕ್ತಿ ಇರಲ್ಲ. ಅಂಥವ್ರಿಗೆ ನೀವು ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆ ಸುತ್ತಮುತ್ತ ಯಾರಾದರೂ ನಿಮಗೆ ಇದ್ದರೆ, ಗೊತ್ತಾದರೆ ಅವತ್ತಿನ ದಿನ ದಯವಿಟ್ಟು ಮಕ್ಕಳಿಗೆ ಪುಸ್ತಕಗಳನ್ನ ದಾನ ಮಾಡಿ, ಪೆನ್ನನ್ನು ದಾನವಾಗಿ ಕೊಡಿ. ನೀವು ಇದನ್ನು ಕೊಡೋದ್ರಿಂದ ನಿಮ್ಮ ಮಕ್ಕಳು ಅಭಿವೃದ್ಧಿ ಆಗ್ತಾರೆ. ಆಮೇಲೆ ಕೆಲವೊಬ್ಬರಲ್ಲಿ ಹೊಟ್ಟೆ ಕಿಚ್ಚಿರುತ್ತೆ, ಅಯ್ಯೋ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳು ಮಾತ್ರ ಅಭಿವೃದ್ಧಿ ಆಗಬೇಕು, ಬೇರೆಯವ್ರಿಗೆ ಕೊಟ್ಟರೆ ಎಲ್ಲಿ ಅವ್ರು ಓದ್ಬಿಡ್ತಾರೋ, ಆ ಥರ ಮನಸ್ಥಿತಿ, ಕೆಟ್ಟ ಮನಸ್ಸು ಕೆಲವೊಬ್ರಿಗಿರುತ್ತೆ. ಆ ಥರದ ಕೆಟ್ಟ ಮನಸ್ಸನ್ನು ದಯವಿಟ್ಟು ಬಿಟ್ಬಿಡಿ. ಯಾಕಂದರೆ ನಾವು ಒಬ್ರಿಗೆ ವಿದ್ಯಾದಾನ ಮಾಡಿದಾಗ ನಮ್ಮ ಮಕ್ಕಳು ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಖಂಡಿತವಾಗ್ಲೂ ಬೆಳೀತಾರೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀವೇನು ಮಾಡಬೇಕು ಅಂದರೆ, ಅವತ್ತಿನ ದಿನ ಸಾಧ್ಯವಾದಷ್ಟು ದೋಸೆನ ಮಾಡಿ. ಅದರಲ್ಲೂ ನೀವು ಯಾವ ಥರ ದೋಸೆ ಮಾಡಬೇಕು ಅಂತ ಅಂದರೆ ಬೆಲ್ಲದ ದೋಸೆ ಮಾಡಿ. ಯಾಕಂದರೆ ಮಾಮೂಲಿ ನೀವು ದೋಸೆ ಎಲ್ಲ ಮಾಡ್ತಾ ಇರ್ತೀರಲ್ಲ, ಅದೇ ದೋಸೆಗೆ ಸ್ವಲ್ಪ ಬೆಲ್ಲನ ಹಾಕ್ಬಿಟ್ಟು ಅದನ್ನು ನೀವು ಮಾಡಿ, ಅದನ್ನು ಮಾಡಿ ನೀವು ಮಕ್ಕಳ ಕೈಲಿ ಹಂಚಿಸಿ. ಯಾಕಂದರೆ ನೀವು ದಾನ ಕೊಡೋದ್ರಿಂದ ಅದರಲ್ಲೂ ಬಡ ಮಕ್ಕಳಿಗೆ ಎಲ್ಲಿ ಇರ್ತಾರೋ, ನಿರ್ಗತಿಕ ಮಕ್ಕಳು ಎಲ್ಲಿ ಇರ್ತಾರೋ ಅಂಥ ಮಕ್ಕಳು ಭಿಕ್ಷೆ ಬೇಡ್ತಾ ಇರ್ತಾರೆ, ಅಂಥ ಮಕ್ಕಳಿಗೆ ನೀವು ದೋಸೆನ ದಾನವಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಮಕ್ಕಳಲ್ಲಿ ಯಾವುದೇ ರೀತಿ ವಿದ್ಯಾಭ್ಯಾಸಕ್ಕೆ ತೊಡಕಾಗಿರಲಿ ಅದೆಲ್ಲ ಅಭಿವೃದ್ಧಿ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ಮಾತ್ರ ಮಾಡಬೇಕು ಅಂತೇನಿಲ್ಲ, ಇದನ್ನು ನೀವು ಕಾಲೇಜ್ ವಿದ್ಯಾರ್ಥಿಗಳು ಸಹ ಇದನ್ನು ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಒಂದೊಂದು ಡ್ರೀಮ್ ಇಟ್ಕೊಂಡಿರ್ತೀರ, ನಾನು ಇಂಥ ಜಾಬ್ಗೆ ಹೋಗಬೇಕು, ಒಳ್ಳೆ ಡಾಕ್ಟ್ರ್ ಆಗಬೇಕು, ಒಳ್ಳೆ ಇಂಜಿನಿಯರ್ ಆಗಬೇಕು, ಅಥವಾ ನಾನು ಒಳ್ಳೆ ಸೈಂಟಿಸ್ಟ್ ಆಗಬೇಕು, ನಾನು ಒಳ್ಳೆ ಕೆಲಸ ಮಾಡಿ ನಾನು ಇಡೀ ವಿದೇಶಕ್ಕೆ ಹೋಗಬೇಕು ಅಂತ ಏನೇನೋ ಆಸೆಗಳೆಲ್ಲ ಇಟ್ಕೊಂಡಿರ್ತೀರಲ್ವ, ಅಂಥವರು ಕೂಡ ದಯವಿಟ್ಟು ಆ ವಸಂತ ಪಂಚಮಿ ದಿನ ದಾನವಾಗಿ ಕೊಡಿ. ಅದರಲ್ಲೂ ಮುಖ್ಯವಾಗಿ ಇನ್ನೊಂದು ದಾನನ ನಾನು ನಿಮಗೆ ಹೇಳ್ಕೊಡ್ತೀನಿ. ಗ್ರಂಥಿಗೆ ಅಂಗಡಿಲಿ ಹೋದಾಗ ಚಂದನ, ಬಿಳಿ ಚಂದನ ಅಂತ ಸಿಗುತ್ತೆ. ಆ ಬಿಳಿ ಚಂದನನ ದಯವಿಟ್ಟು ಕೊಂಡ್ಕೊಳ್ಳಿ. ಯಾಕಂದರೆ ಒಂದೊಂದು ಪೀಸ್ ಬಂದು ಒಂದೊಂದು 20 ರೂಪಾಯಿ ಇರುತ್ತೆ, ಒಂದೊಂದು ಅಂಗಡಿಯಲ್ಲಿ 20 ರೂಪಾಯಿ ಇರುತ್ತೆ, ಒಂದೊಂದು ಅಂಗಡಿಯಲ್ಲಿ 10 ರೂಪಾಯಿ ಇರುತ್ತೆ. ನಿಮ್ಮ ಮನೆಯಲ್ಲಿ ಸಾಧ್ಯವಾದರೆ ಎಷ್ಟು ಪೀಸ್ಗಳು ಸಿಗುತ್ತೋ, ಅಂದರೆ ಒಂದು 5 ಆದರೂ ಕೊಂಡ್ಕೊಳ್ಳಿ, ಇಲ್ಲ ಅಂದರೆ ಒಂದೆರಡಾದರೂ ಕೊಂಡ್ಕೊಳ್ಳಿ. ಸಾಧ್ಯ ಆಗಲಿಲ್ಲ ಅಂದರೆ ಒಂದಾದರೂ ನೀವು ಕೊಂಡ್ಕೊಂಡು ಎಲ್ಲಾದರೂ ಸರಸ್ವತಿ ದೇವಸ್ಥಾನಗಳಲ್ಲಿ ದಾನ ಕೊಡಿ. ಅದನ್ನು ನೀವು ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸರಸ್ವತಿ ಅನುಗ್ರಹ ಬೇಗ ಸಿಗುತ್ತೆ. ಅದರಲ್ಲೂ ಬಿಳಿ ಚಂದನ, ಅದು ಬಿಳಿ ಚಂದನ ಅಂತ ಇರುತ್ತೆ. ಆಮೇಲೆ ಇನ್ನೂ ಒಂಥರ ಇರುತ್ತೆ, ಯಾವುದು ಅಂದರೆ ಶ್ರೀಗಂಧದ ತುಂಡುಗಳನ್ನು ಸಹ ಅದನ್ನು ಬಿಳಿ ಚಂದನ ಅಂತಲೇ ಕರೀತಾರೆ. ಅಂದರೆ ಇವಾಗ ನೀವು ಚಂದನನ ಕೊಂಡ್ಕೊಂಡು ತರೋಷ್ಟು ದುಡ್ಡು ಖಂಡಿತವಾಗ್ಲೂ ಇರಲ್ಲ. ಯಾಕಂದರೆ ಒಂದು ಗಂಧದ ಪೀಸ್ ತೊಗೊಬೇಕು ಅಂದರೆ 100, 150 ರೂಪಾಯಿ ಇಲ್ಲ 200 ರೂಪಾಯಿ ಇರುತ್ತೆ. ನಿಮ್ಮ ಹತ್ರ ಅಷ್ಟೊಂದು ಹಣ ಇಲ್ಲ ಅಂದರೆ ನೀವು 10 ರೂಪಾಯಿ ಕೂಡ ಸಿಗುತ್ತೆ. ಅದು ಬಿಳಿ ಬಣ್ಣದಲ್ಲಿರುತ್ತೆ, ಗಂಧದಲ್ಲೇ ಮಾಡಿರ್ತಾರೆ. ಅದನ್ನು ನೀವು ತಗೊಂಡು ಅದನ್ನು ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಡ ಮಕ್ಕಳಿಗೆ ದಾನ ಮಾಡಿ, ಇಲ್ಲ ಸರಸ್ವತಿ ದೇವಸ್ಥಾನಗಳಿಗೆ ಕೊಡಿ, ಯಾರಾದರೂ ವಿದ್ಯಾಭ್ಯಾಸ ಮಾಡ್ತಿರೋಂಥ ಪುಟ್ ಪುಟ್ಟ ಮಕ್ಕಳಿಗೆ ನೀವು ಕೊಡಿ. ಅದರಿಂದ ನಿಮಗೆ ಎಷ್ಟೋ ಪುಣ್ಯ ಲಭಿಸುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಸರಸ್ವತಿ ದೇವಿದು ಆರಾಧನೆ ಮಾಡೋವಂಥ ಸಮಯದಲ್ಲಿ ಸಾಧ್ಯವಾದಷ್ಟು ನೀವು ಮಕ್ಕಳಿಗೆ ಅವರು ಪೂಜೆ ಮಾಡೋ ಅಂಥ ಸಮಯದಲ್ಲಿ ನೀವು ಅಕಸ್ಮಾತು ತುಂಬ ತೊದಲು, ತುಂಬ ಕಷ್ಟ ಆಗ್ತಿದೆ, ಎಷ್ಟೊಂದು ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾಲ್ಗೆನೇ ತಿರುಗ್ತಾ ಇರಲ್ಲ, ಅಂಥವ್ರು ಏನು ಮಾಡಬೇಕು ಅಂದರೆ ನೋಡಿ, ಒಂದು ಸಣ್ಣ ಉಪಾಯ ಹೇಳ್ಕೊಡ್ತೀನಿ. ನಿಮ್ಮಲ್ಲಿ ದುಡ್ಡಿದ್ದು ಅಗತ್ಯ ಇದೆ, ನನಗೆ ಮಾಡೋ ಚೈತನ್ಯ ಇದೆ ಅಂತ ಅಂದರೆ ನೀವು ನಾನು ಹೇಳ್ಕೊಡೋಂಥ ಪುಟ್ಟ ಉಪಾಯನ ಮಾಡ್ಬೋದು. ಅದು ಯಾವುದಪ್ಪ ಅಂದರೆ ಪುಟ್ಟ ಉಪಾಯ, ಒಂದು ಬೆಳ್ಳಿದು ನೀವು ಪೆನ್ ಏನಾದರೂ ಕೊಂಡ್ಕೊಳ್ಳೋ ಶಕ್ತಿ ಇದ್ದರೆ ಆ ಪೆನ್ನನ್ನು ನೀವು ಕೊಂಡ್ಕೊಂಡು ಅದನ್ನು ನೀವು ಏನು ಮಾಡಬೇಕು ಅಂದರೆ ಜೇನುತುಪ್ಪದಲ್ಲಿ ಅದನ್ನು ಅದ್ದಿ ಮಡಗಬೇಕು. ಅಂದರೆ ಆ ಪೆನ್ನು ಮುಳುಗೋಷ್ಟು ಜೇನುತುಪ್ಪನ ನೀವು ಸುರಿದುಬಿಟ್ಟು ಅದರಲ್ಲಿ ಪೆನ್ನನ್ನು ಮಡಗಿ ಆ ವಸಂತ ಪಂಚಮಿ ದಿನ, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ತಂದೆ ತಾಯಿಗಳು ಮಕ್ಕಳಿಗೆ ಅವತ್ತಿನ ದಿನ ಅದರಲ್ಲಿ ನೀವು ಓಂಕಾರನ ನೀವು ನಾಲ್ಗೆ ಮೇಲೆ ಬರೆಯೋದ್ರಿಂದ ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತಾರೆ ಅಂದರೆ ಅದು ನಿಮ್ಮ ಅನುಭವಕ್ಕೆ ಬರುತ್ತೆ, ಅಷ್ಟು ಚೆನ್ನಾಗಿ ಓದ್ತಾರೆ ಮತ್ತು ತೊದಲೆಲ್ಲ ಹೋಗುತ್ತೆ, ಅಖಂಡ ಜಯ ಸಾಧಿಸ್ತಾರೆ. ಈ ರೀತಿ ಇರುತ್ತೆ. ಅದು ನಿಮ್ಮ ಕೈಲಿ ಸಾಧ್ಯ ಆದರೆ ಮಾಡಿ, ಅಕಸ್ಮಾತ್ ಆಗಲಿಲ್ಲ ಅಂತ ಅಂದರೆ ಅವತ್ತಿನ ದಿನ ಒಂದು ತಾಮ್ರದ್ದು ಒಂದು ತಟ್ಟೆ ತಗೊಳ್ಳಿ. ಆ ತಟ್ಟೆಲಿ ನೀವು ಸ್ವಲ್ಪ ಅಕ್ಕಿ ಹಾಕಿ, ಅದಕ್ಕೆ ಅರಿಶಿನ ಕುಂಕುಮ ಹಾಕಿ, ಆಮೇಲೆ ನೀವು ಹಳದಿ ಕಲರ್ ಹೂವು ಹಾಕಿ, ಇಲ್ಲ ಮಲ್ಲಿಗೆ ಹೂವು ಹಾಕಿ, ನೀವು ಬಿಳಿ ಹೂವು ಇಲ್ಲಾಂದರೆ ಹಳದಿ ಕಲರ್ ಹೂವು ಯಾವುದಾದ್ರೂ ಒಂದು ಹೂವನ್ನ ತಗೊಂಡು ಸಂಕಲ್ಪ ಮಾಡ್ಕೊಳ್ಳಿ, ಗಣೇಶನ ಪ್ರಾರ್ಥನೆ ಮಾಡಿ. ನೀವೇನು ಮಾಡಬೇಕು ಅಂದರೆ ತಂದೆ ತಾಯಿಗಳು ಮಕ್ಕಳ ಕೈಲಿ ಓಂಕಾರನ ಬರ್ಸಿಸಿ, ಆ ಅಕ್ಕಿ ಮೇಲೆ ನೀವು ಓಂಕಾರನ ಬರ್ಸೋದ್ರಿಂದ ಮಕ್ಕಳಿಗೆ ಯಾವುದೇ ವಿದ್ಯಾಭ್ಯಾಸದಲ್ಲಿ ತೊಡಕುಗಳಾಗ್ತಾ ಇರುತ್ತೆ, ರಾಹುಕೇತುಗಳ ಕಾಟ ಇರುತ್ತೆ, ವಿದ್ಯಾಭ್ಯಾಸಕ್ಕೆ ಸಾಡೆ ಸಾತಿ ಕಾಟ ಇರುತ್ತೆ, ಅಂಗಾರಕ ದೋಷಗಳಿರುತ್ತೆ, ಆ ಥರದ ದೋಷಗಳೆಲ್ಲ ಅವತ್ತಿನ ದಿನ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಪುಟ್ಟ ಉಪಾಯನ, ನಿಮ್ಗೆ ಎರಡು ಉಪಾಯ ಹೇಳ್ಕೊಟ್ಟಿದ್ದೀನಿ, ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಆ ಉಪಾಯನ ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ಚಿಕ್ಕ ಚಿಕ್ಕ ಉಪಾಯಗಳನ್ನ ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಮಾಡೋದ್ರಲ್ಲಿ ಏನು ತಪ್ಪಿರಲ್ಲ. ನೋಡಿ, ನಾನು ಹೇಳೋದೇನು ಅಂದರೆ ಈ ವಾಮಾಚಾರ, ಮಾಟ, ಮಂತ್ರ, ತಗಡು ಗಿಗಡು ಅವನ್ನೆಲ್ಲ ನಾವು ಕಂಟ್ರೋಲ್ ಮಾಡಬೇಕು. ನಾವು ಯಥೇಚ್ಛವಾಗಿ ನಮ್ಮ ಸನಾತನ ಧರ್ಮದಲ್ಲಿರೋಂಥ ಆಧ್ಯಾತ್ಮಿಕದಲ್ಲಿರೋಂಥ ವಿಚಾರಗಳನ್ನ ನಾವು ಓದಿ ತಿಳ್ಕೊಂಡು ಅದನ್ನು ನಾವು ಅಳವಡಿಸ್ಕೊಂಡಾಗ ಖಂಡಿತವಾಗ್ಲೂ ನಮಗೆ ಸಹಾಯ ಮಾಡುತ್ತೆ. ತಡ ಆಗ್ಬೋದು, ಆದರೆ ಯಾವತ್ತೂ ನಮಗೆ ಸೋಲಾಗೋದಿಲ್ಲ ಅಂತ ನಾನು ತಿಳಿಸ್ತೀನಿ. ಸಾಧ್ಯವಾದಷ್ಟು ಅವತ್ತಿನ ದಿನ ನೀವು ಬಡ ಮಕ್ಕಳಿಗೆ ನಿಮ್ಮ ಮನೆಯಲ್ಲಿ ಸಾಧ್ಯ ಆದರೆ ಹಾಲನ್ನು ಹಂಚಿ, ಹಾಲಿಗೆ ನೀವು ಒಂದು ಸ್ವಲ್ಪ ಸಕ್ಕರೆ ಹಾಕಿ ನಿಮ್ಮ ಮನೆ ಸುತ್ತಮುತ್ತ ಇರೋಂಥ ಮಕ್ಕಳಿಗೆ ನೀವು ಹಾಲನ್ನು ಕೊಡೋದ್ರಿಂದ ಅದು ತುಂಬಾ ಅನುಕೂಲ ಆಗುತ್ತೆ. ಅದು ಸಾಧ್ಯ ಆದರೆ ಬಿಳಿ ಬಾಳೆಹಣ್ಣು, ಅಂದರೆ ಏಲಕ್ಕಿನೂ ಬರುತ್ತೆ, ಪಚ್ಚಬಾಳೆಹಣ್ಣು ಬರುತ್ತೆ, ಅದನ್ನು ಸಹ ಬಡ ಮಕ್ಕಳಿಗೆ ನೀವು ಹಂಚೋದ್ರಿಂದ ಸರಸ್ವತಿ ದೇವಿಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಮಕ್ಕಳಿಗೆ ಕೊಟ್ಟಾಗ ತಾಯಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅದು ನೀವು ಹೇಳೋಕ್ಕಾಗೋದಿಲ್ಲ. ಆಮೇಲೆ ಕೆಲವೊಂದು ದೇವಸ್ಥಾನಗಳಲ್ಲಿ ಹಯಗ್ರೀವ ಹೋಮ ಮಾಡ್ತಾ ಇದ್ದಾರೆ, ಅಲ್ಲಿ ಖಂಡಿತವಾಗ್ಲೂ ಮಕ್ಕಳನ್ನ ಕರ್ಕೊಂಡೋಗಿ ಆಮೇಲೆ ನೀವು ಸಾಧ್ಯವಾದಷ್ಟು ಕಡಲೆಕಾಳನ್ನ ನಾಳೆ ನೆನೆಹಾಕಿ ಆ ಹಯಗ್ರೀವ ಹೋಮ ನಡೀತಾ ಇರುತ್ತಲ್ಲ, ಆ ಟೈಮಲ್ಲಿ ಅಲ್ಲಿ ಬಂದಿರೋ ಅಂಥವ್ರಿಗೆ ಆ ಕಡಲೆಕಾಳಿನ ಜೊತೆ ಸ್ವಲ್ಪ ಬೆಲ್ಲನ ಬೆರೆಸ್ಬಿಟ್ಟು ಅಲ್ಲಿ ಬಂದಿರೋ ಪುಟ್ಟ ಪುಟ್ಟ ಮಕ್ಕಳಿಗೆ ಅವತ್ತಿನ ದಿನ ದಾನ ಮಾಡಿ, ನಿಮಗೆ ಹಯಗ್ರೀವರ ಆಶೀರ್ವಾದ ಸಿಗುತ್ತೆ. ಯಾಕಂದರೆ ಹಯಗ್ರೀವರಿಗೆ ಕಡಲೆಕಾಳು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಸರಸ್ವತಿ ದೇವಿಗೆ ಹಯಗ್ರೀವ ದೇವರೇನೇ ಪಾಠ ಮಾಡಿರೋದು. ಅಂಥದ್ದು ಹಯಗ್ರೀವ ಹೋಮಗಳು ನಡೆಯೋಂಥದ್ದಕ್ಕೆ ನೀವು ಕರ್ಕೊಂಡೋಗಿ ಮಕ್ಕಳನ್ನ ಹಯಗ್ರೀವ ಮಂತ್ರಗಳನ್ನ ಹೇಳ್ಸಿಸಿ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಸಾಧ್ಯವಾದರೆ ಮಾರ್ಕೆಟ್ಗಳ ಕಡೆ ಹೋದಾಗ ಕಡಲೆಕಾಳಿಂದು ಗಿಡಗಳು ಸಿಗ್ತಾ ಇರುತ್ತೆ. ಅಂದರೆ ಹಸಿ ಕಡಲೆಕಾಳಿನ ಗಿಡಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ. ಅಂಥ ಗಿಡಗಳೇನಾದರೂ ಸಿಕ್ಕಿದ್ರೆ ದಯವಿಟ್ಟು ಅಂಥದ್ದನ್ನ ಕುದುರೆಗಳು ನಿಮ್ಮ ಮನೆ ಸುತ್ತಮುತ್ತ ಯಾವುದಾದ್ರೂ ಕುದುರೆಗಳಿದ್ರೆ ಆ ಕುದುರೆಗಳಿಗೆ ನೀವು ನಿಮ್ಮ ಮಕ್ಕಳ ಕೈಯಾರ ತಿನ್ಸೋಕ್ಕೆ ಕೊಡಿ. ಯಾಕಂದರೆ ಮಕ್ಕಳು ಹೆದರ್ಕೊಂತಾರೆ. ನೀವು ಜೊತೇಲಿ ನಿಂತ್ಕೊಂಡು ನೀವು ಕುದುರೆಗಳಿಗೆ ಈನ ಹೇಳ್ನಲ್ಲ ಹಸಿ ಕಡಲೆಕಾಳಿನ ಗಿಡನ ನೀವು ತಿನ್ನಿಸೋದ್ರಿಂದ ನಿಮ್ಮ ಮಕ್ಕಳಲ್ಲಿ ತುಂಬ ಬದಲಾವಣೆ ಆಗುತ್ತೆ. ನೀವು ಪ್ರತಿ ಸರಿನೂ ಬೇಕಾದರೆ ನೋಡಿ, ಬೇಕಾದರೆ ನಿಮಗೆ ಗೊತ್ತಾಗುತ್ತೆ. ಯಾವಾಗ ಯಾವಾಗ ಸಾಧ್ಯ ಆಗುತ್ತೋ ಅವತ್ತಿನ ದಿನ ಖಂಡಿತವಾಗ್ಲೂ ಮಾಡಿ. ನಿಮಗೆ ಸುತ್ತಮುತ್ತ ಯಾವತ್ತಾದರೂ ಒಂದು ಕಡೆ ಟ್ರಿಪ್ಪಿಗೆ ಹೋಗ್ತೀರ, ನಾನು ಕಂಡಂಗೆ ನಿಮಿಷಾಂಬ ದೇವಸ್ಥಾನದಲ್ಲಿ, ಅದರಲ್ಲೂ ಶ್ರೀರಂಗಪಟ್ಟಣದಲ್ಲಿ ತುಂಬ ಕುದುರೆಗಳಿದೆ. ಆ ಕಡೆ ಸೈಡ್ಗೆ ಹೋದಾಗ ನೀವು ಖಂಡಿತವಾಗ್ಲೂ ನೀವು ಈ ಥರದ್ದು ಗಿಡಗಳೇನಾದರೂ ಸಿಕ್ಕಿದ್ರೆ ಮಕ್ಕಳ ಕೈಲಿ ತಿನ್ಸಿಸಿ. ಅಕಸ್ಮಾತ್ ನೀವು ಆ ದೇವಸ್ಥಾನಕ್ಕೆ ಹೋಗ್ತಿದ್ದೀರಿ ಅಂದರೆ, ನಾಳೆ ಹೋಗ್ತಿದ್ದೀನಿ ಅನ್ನುವಾಗ ಅವತ್ತಿನ ರಾತ್ರಿ ನೀವು ಕಡಲೆಕಾಳನ್ನ ನೆನೆಸಿ ಒಂದು ಸ್ವಲ್ಪ ಬೆಲ್ಲನ ಬೆರೆಸಿ ನೀವು ಕೊಡೋದ್ರಿಂದ ಖಂಡಿತವಾಗ್ಲೂ ಹಯಗ್ರೀವ ದೇವರು ನಿಮಗೆ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾರೆ. ಸರಸ್ವತಿ ಸಮೇತ ನಿಮಗೆ ಆಶೀರ್ವಾದ ಸಿಗುತ್ತೆ. ಈ ರೀತಿ ನೀವು ಪುಟ್ಟ ಪುಟ್ಟ ಉಪಾಯಗಳನ್ನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ನಿಮಗೆ ನಿನ್ನೆ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಆ ದೊಡ್ಡ ಮಂತ್ರನ ನಿಮ್ಮ ಕೈಲಿ ಹೇಳೋಕ್ಕಾಗಲಿಲ್ಲ ಅಂತಂದರೆ ಮಕ್ಕಳ ಕೈಲಿ ಇದೊಂದು ಸಣ್ಣ ಮಂತ್ರನ ದಯವಿಟ್ಟು 108 ಸರಿ ಹೇಳ್ಸಿಸಿ. ಯಾಕಂದರೆ ನೋಡಿ, ಅದು ತುಂಬ ತುಂಬ ಸರಳವಾದ ಮಂತ್ರ. ನೋಡಿ, ಅದನ್ನ ಹೇಳ್ಕೊಡ್ತೀನಿ. ಓಂ ಔಂ ಸರಸ್ವತಿ ಔಂ ನಮಃ, ಇಷ್ಟೇ ಮಂತ್ರ. ನೋಡಿ, ಇದನ್ನು ನಾನು ಫೋಟೋ ಕೂಡ ಬರ್ದಾಕಿದ್ದೀನಿ. ಈ ಮಂತ್ರ ಕೂಡ ಒಂದು 108 ಸರಿ ಅವತ್ತಿನ ದಿನ ಹೇಳ್ಸಿಸಿ. ಯಾಕಂದರೆ ನೀವು ಹೇಳ್ಕೊಟ್ಟಾಗ ಮಕ್ಕಳಿಗೆ ಕಲಿಬೇಕು ಅನ್ನೋ ಹಂಬಲ ಜಾಸ್ತಿ ಆಗುತ್ತೆ. ಅದರಲ್ಲೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಕ್ಕಳನ್ನ ಎಬ್ಬಿಸಿ ಓದಿಸೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಯಾಕಂದರೆ ರಾತ್ರಿ ಹೊತ್ತು ನೀವು ಜಾಸ್ತಿ ಮಕ್ಕಳಿಗೆ ಮೊಬೈಲೆಲ್ಲ ಕೊಡೋಕೆ ಹೋಗಬೇಡಿ. ನೀವು ಮೊಬೈಲ್ ಕೊಡೋದೇ ಆದರೆ ಸರಸ್ವತಿ ಮಂತ್ರಗಳನ್ನ ಹಾಕಿ ಕೊಡಿ, ಅಷ್ಟೋತ್ತರಗಳು ಹಾಕ್ಕೊಡಿ. ಆವಾಗ ಮಕ್ಕಳಿಗೆ ಅದು ಕೇಳ್ತಾ ಕೇಳ್ತಾ ನಾವು ಮತ್ತಷ್ಟು ಓದಬೇಕು ಅನ್ನೋ ಹಂಬಲ ಜಾಸ್ತಿ ಆಗುತ್ತೆ. ಟಿವಿಗಳನ್ನ ಜಾಸ್ತಿ ನೋಡೋಕ್ಕೆ ಬಿಡಬೇಡಿ. ಯಾಕಂದರೆ ನೀವು ಟಿವಿಗಳನ್ನ ಜಾಸ್ತಿ ತೋರಿಸೋದ್ರಿಂದ ನೀವು ಒಂದು ಸೀರಿಯಲ್ ನೋಡ್ತೀನಿ ಅಂತ ಮಕ್ಕಳನ್ನು ನೀವು ಕುಣಿಸ್ಕೊಂಡು ಟಿವಿ ಸೀರಿಯಲ್ಗಳು ತೋರಿಸ್ತಾ ಇದ್ರೆ ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗ್ತಾರೆ. ಯಾಕಂದರೆ ನಾವು ಮಕ್ಕಳಿಗೆ ಏನು ಹೇಳ್ಕೊಡ್ತೀವೋ ಅದನ್ನೇ ಕಲಿತಾರೆ, ನಾವು ಏನು ಮಾಡ್ತೀವೋ ಅದನ್ನು ಅವ್ರು ನೋಡಿ ಕಲಿತಾ ಇರ್ತಾರೆ. ಅದಕ್ಕೋಸ್ಕರ ಈ ಎಕ್ಸಾಮ್ ಟೈಮ್ಗಳಲ್ಲಿ, ಇನ್ನೇನು ಎಕ್ಸಾಮ್ ಬರ್ತಾ ಇದೆ, ಈ ಟೈಮಲ್ಲಾದ್ರೂ ನಾವು ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ಮಾಡಬೇಕು ಅಂತ ನಾನು ತಿಳ್ಸೋಕ್ಕೆ ನಿಮಗೆ ಇಷ್ಟಪಡ್ತೀನಿ. ಸಾಧ್ಯ ಆದರೆ ಇದನ್ನೆಲ್ಲ ನೀವು ಮಾಡಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ನಾಳೆನೇ ಇವೆಲ್ಲನೂ ನಿಮ್ಮ ಕೈಯಲ್ಲಿ ಅನುಕೂಲ ಇದ್ದರೆ ನಿಮಗೆ ಯಾವುದು ಕೊಡೋಕ್ಕಾಗುತ್ತೋ, ನಾನು ಹೇಳಿದ್ದೀನಲ್ಲ, ಇಷ್ಟು ವಿಚಾರಗಳಲ್ಲಿ ನಿಮಗೆ ಯಾವುದು ಮಾಡೋಕ್ಕೆ ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.